ದಿನಾಂಕ ಮಾರ್ಚ್ 8, 2014. ಸಮಯ ಮಧ್ಯರಾತ್ರಿ 12:41. ಮಲೇಷ್ಯಾ ಏರ್ಲೈನ್ಸ್ MH370 ವಿಮಾನವು ಕೌಲಾಲಂಪುರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಬೀಜಿಂಗ್ಗೆ ಹಾರಾಟ ಆರಂಭಿಸುತ್ತೆ. ಬೋಯಿಂಗ್ 777-200ERನಲ್ಲಿ ಒಟ್ಟು 227 ಪ್ರಯಾಣಿಕರು ಮತ್ತು 12 ಸಿಬ್ಬಂದಿ ಇದ್ರು. ಕ್ಯಾಪ್ಟನ್ ಜಹರಿ ಅಹಮದ್ ಶಾ, 53 ವರ್ಷ ವಯಸ್ಸು, 18,365 ಗಂಟೆಗಳ ಹಾರಾಟದ ಅನುಭವ ಹೊಂದಿದವರು. ವಿಮಾನೋದ್ಯಮ ಕ್ಷೇತ್ರದಲ್ಲಿ ಗೌರವ ಪಡೆದ ಈ ಪೈಲಟ್ ದೊಡ್ಡ ಅನುಭವ ಹೊಂದಿದ್ರು. ಫಸ್ಟ್ ಆಫೀಸರ್ ಫರೀಕ್ ಅಬ್ದುಲ್ ಹಮೀದ್, 27 ವರ್ಷ ವಯಸ್ಸು, 2,763 ಗಂಟೆಗಳ ಹಾರಾಟದ ಅನುಭವ ಹೊಂದಿದ್ರು. ಬೋಯಿಂಗ್ 777ನಲ್ಲಿ ತರಬೇತಿ ಪಡೆಯುತ್ತಿದ್ದ ಅವರು ಪೂರ್ಣ ಪ್ರಮಾಣದ ಪ್ರಮಾಣಿತ ಪೈಲಟ್ ಆಗುವುದಕ್ಕಿಂತ ಮೊದಲು ಈ ಅಂತಿಮ ತರಬೇತಿ ಹಾರಾಟವನ್ನ ಮಾಡ್ತಾ ಇದ್ರು. ಕಟ್ಟುಕಟ್ಟಾದ ವಿಮಾನೋದ್ಯಮದ ರಾತ್ರಿ MH370 ವಿಮಾನವು ತನ್ನ 239 ಜನರೊಂದಿಗೆ ಹಾರಾಟವನ್ನ ಪ್ರಾರಂಭಿಸಿತು. ಆದರೆ ಅದು ಏವಿಯೇಷನ್ ಇತಿಹಾಸದ ದೊಡ್ಡ ರಹಸ್ಯಗಳಲ್ಲಿ ಒಂದಾಗುವುದಾಗಿ ಯಾರೂ ಊಹಿಸಲಿಲ್ಲ. ಸಮಯ ಮಧ್ಯರಾತ್ರಿ 1:19. ಕಾಕ್ಪಿಟ್ನಿಂದ ಕೊನೆಯ ಸಂಪರ್ಕ ದೊರಕುತ್ತದೆ. ಫಸ್ಟ್ ಆಫೀಸರ್ ಫರೀಕ್ ಅಬ್ದುಲ್ ಹಮೀದ್ ಅವರ ಧ್ವನಿಯು ಗುಡ್ ನೈಟ್ ಮಲೇಷಿಯನ್ 370 ಎಂಬಂತೆ ಕೇಳಿಬರುತ್ತದೆ. ಇದು ವಿಮಾನವು ಮಲೇಷ್ಯಾ ಗಗನತಲವನ್ನ ಬಿಟ್ಟು ವಿಯೆಟ್ನಾಂ ಗಗನತಲಕ್ಕೆ ಹೋಗುವಾಗ ಮಾಡಲಾಗಿತ್ತು. ಇದು MH370 ಬಂದ ಕೊನೆಯ ಧ್ವನಿಯ ಸಂಪರ್ಕ. ರಾತ್ರಿ 1:19 ವಿಶ್ವವು MH370ದಿಂದ ಕೊನೆಯ ಶಬ್ದವನ್ನ ಕೇಳಿತು. ಆದರೆ ಕೆಲವೇ ನಿಮಿಷಗಳಲ್ಲಿ ವಿಮಾನವು ಸಂಪೂರ್ಣವಾಗಿ ನಾಪತ್ತೆಯಾಯಿತು. ಸಮಯ ಮಧ್ಯರಾತ್ರಿ 1:22. MH370ಯ ಟ್ರಾನ್ಸ್ಪಾಂಡರ್ ಆಫ್ ಮಾಡಲಾಗಿದೆ ಮತ್ತು ವಿಮಾನವು ವಿಯೆಟ್ನಾಂ ಗಗನತಲಕ್ಕೆ ಪ್ರವೇಶಿಸುತ್ತಿದ್ದಂತೆ ರಡಾರ್ದಿಂದ ನಾಪತ್ತೆಯಾಗಿದೆ. ಆದರೆ ಮಿಲಿಟರಿ ರಡಾರವು ಅದನ್ನು ಇಂಟ್ರಾಕ್ ಮಾಡುತ್ತಿದ್ದು, ವಿಮಾನವು ಕಟಕಟೆ ತಿರುಗಿ ಮಲೇಷ್ಯಾ ಪ್ರಾಂತ್ಯದ ಮೇಲೆ ಹಾರುತ್ತಿದೆ. ಕೇವಲ ಕೆಲವು ನಿಮಿಷಗಳಲ್ಲಿ MH370 ವಿಮಾನವು ನಾಗರಿಕ ರಡಾರ್ದಿಂದ ಸಂಪೂರ್ಣವಾಗಿ ಕಾಣೆಯಾಗುತ್ತೆ. ಆದರೆ ಮಿಲಿಟರಿ ರಡಾರವು ವೈಪರೀತ್ಯದ ದಿಕ್ಕಿನಲ್ಲಿ ತಿರುಗಿರುವ ಸುಳಿವು ನೀಡುತ್ತದೆ. ಸಮಯ ಮಧ್ಯರಾತ್ರಿ 2:22. ವಿಮಾನವು ಅಂಡಮಾನ್ ಸಮುದ್ರದ ಮೇಲೆ ಅಂತಿಮ ಬಾರಿಗೆ ಮಿಲಿಟರಿ ರಡಾರ್ದಲ್ಲಿ ಕಾಣಿಸಿದೆ. ನಂತರ ವಿಮಾನವು ಎಲ್ಲ ರೀತಿಯ ರಡಾರ್ಗಳ ನಿರೀಕ್ಷೆಯಿಂದ ಸಂಪೂರ್ಣವಾಗಿ ಅಳಿದು ಹೋಗುತ್ತದೆ. ಮಿಲಿಟರಿ ರಡಾರವು ವಿಮಾನವನ್ನು 1% ಗಂಟೆಗಿಂತ ಹೆಚ್ಚು ಕಾಲ ಟ್ರ್ಯಾಕ್ ಮಾಡುತ್ತದೆ. ನಂತರ ವಿಮಾನವು ಮತ್ತೆ ಏನೂ ಸುಳಿವಿಲ್ಲದೆ ನಾಪತ್ತೆಯಾಗಿ ಹೋಗುತ್ತದೆ.
ದಿನಾಂಕ ಮಾರ್ಚ್ 8, 2014. ಅಂತಾರಾಷ್ಟ್ರೀಯ ಹುಡುಕಾಟ ಕಾರ್ಯವನ್ನು ವಿವಿಧ ದೇಶಗಳು ಆರಂಭಿಸುತ್ತವೆ. ಮಲೇಷ್ಯಾ, ಚೀನಾ, ಥಾಯ್ಲ್ಯಾಂಡ್ ಮತ್ತು ಆಸ್ಟ್ರೇಲಿಯಾ ಸೇರಿದಂತೆ ಹಲವು ದೇಶಗಳು ಹುಡುಕಾಟಕ್ಕೆ ಮುಂದಾಗುತ್ತವೆ. ಮೊದಲ ಹುಡುಕಾಟವು ದಕ್ಷಿಣ ಚೀನಾ ಸಮುದ್ರದಲ್ಲಿ ನಡೆದಿತ್ತು. ಮಾರ್ಚ್ 8ರಂದು ಬೆಳಗ್ಗೆ ಮೊದಲ ಸಂದೇಶವು ಹೊರಬರುತ್ತೆ. MH370ಯನ್ನು ಹುಡುಕುವ ಕಾರ್ಯವು ಏವಿಯೇಷನ್ ಇತಿಹಾಸದಲ್ಲಿಯೇ ದೊಡ್ಡ ಪ್ರಯತ್ನವಾಗಿ ಹೊರಹೊಮ್ಮುತ್ತದೆ. ಮಾರ್ಚ್ 11, 2014 ಇನ್ಮಾಸಾಟ್ ಎಂಬ ಬ್ರಿಟಿಷ್ ಟೆಲಿಕಮ್ಯುನಿಕೇಷನ್ ಕಂಪನಿಯ ಉಪಗ್ರಹ ವ್ಯವಸ್ಥೆಯೊಂದಿಗೆ ಸಂಪರ್ಕವಿದೆ ಎಂಬುದು ಪತ್ತೆ ಹಚ್ಚಲಾಗುತ್ತೆ. ಟ್ರಾನ್ಸ್ಪಾಂಡರ್ ಆಫ್ ಮಾಡಿದರೂ ವಿಮಾನವು ಉಪಗ್ರಹದೊಂದಿಗೆ ಸಂಪರ್ಕವನ್ನು ನಡೆಸಿದ ಸುಳಿವು ಸಿಕ್ಕಿತು. ಈ ಉಪಗ್ರಹ ಸಿಗ್ನಲ್ಗಳು, ಹ್ಯಾಂಡ್ ಶೇಕ್ಗಳು ವಿಮಾನವು ಇನ್ನೂ 7 ಗಂಟೆಗಳ ಕಾಲ ಹಾರಾಡಿದ ಸುಳಿವು ನೀಡಿತು. ಅನಪೇಕ್ಷಿತವಾಗಿ ವಿಮಾನವು ಇನ್ನೂ ಕೆಲ ಗಂಟೆಗಳ ಕಾಲ ಹಾರಾಡಿದೆ ಎಂಬ ಉಪಗ್ರಹದ ಮೌಲ್ಯವಂತರ ಸುಳಿವು ಸಿಕ್ಕಿತು. ಆದರೆ ಅದು ಎಲ್ಲಿಗೆ ಹೋಯಿತು ಎಂಬುದು ಇನ್ನೂ ದೊಡ್ಡ ಪ್ರಶ್ನೆಯೇ. ಮಾರ್ಚ್ 15, 2014 ಇನ್ಮಾಸಾಟ್ ಡೇಟಾ ಆಧಾರದ ಮೇಲೆ ಹುಡುಕಾಟವನ್ನು ದಕ್ಷಿಣ ಭಾರತೀಯ ಮಹಾಸಾಗರದ ಕಡೆಗೆ ವಿಸ್ತರಿಸಲಾಗುತ್ತೆ. ಇದು ಭೂಮಿಯ ಅತ್ಯಂತ ಆಳವಾದ ಮತ್ತು ವಿಭಜಿತ ಸ್ಥಳಗಳಲ್ಲಿ ಒಂದು. ಸತತ ಒಂದು ವಾರದ ತಪ್ಪಾದ ಹುಡುಕಾಟದ ನಂತರ ಪ್ರಯತ್ನವನ್ನು ಮಹಾಸಾಗರದ ಅತಿ ದೂರವಾದ ಸ್ಥಳದ ಮೇಲೆ ಕೇಂದ್ರೀಕರಿಸಲಾಯಿತು. ಆದರೆ ಈ ಪ್ರತ್ಯೇಕ ಸ್ಥಳವು ತುಂಬಾ ಕಷ್ಟಕರವಾಗಿತ್ತು. ಜುಲೈ 29, 2015 ರೀಯೂನಿಯನ್ ದ್ವೀಪದಲ್ಲಿ ಬೋಯಿಂಗ್ 777 ವಿಮಾನಕ್ಕೆ ಸೇರಿದ ಒಂದು ಪ್ಲಾಫೆರಾನ್ ಪತ್ತೆಯಾಗಿದೆ. ನಂತರ ತಿಂಗಳುಗಳಲ್ಲಿ ಹಲವು ಬಗೆಗಿನ ಸಮುದ್ರ ತೀರಗಳಲ್ಲಿ ಇನ್ನಷ್ಟು ಅವಶೇಷಗಳು ಪತ್ತೆಯಾಗುತ್ತವೆ. ಇದರಿಂದ MH370 ವಿಮಾನವು ದಕ್ಷಿಣ ಇಂಡಿಯನ್ ಮಹಾಸಾಗರದಲ್ಲಿ ಅಂತ್ಯ ಕಂಡಿದೆ ಎಂಬುದನ್ನು ದೃಢಪಡಿಸುತ್ತದೆ. ಒಂದು ವರ್ಷವಾದ ನಂತರ ಮಹತ್ವದ ಕೊನೆಯ ಸುಳಿವು ಪತ್ತೆಯಾಯಿತು. ರೀಯೂನಿಯನ್ ದ್ವೀಪದಲ್ಲಿ ವಿಮಾನದ ಒಂದು ಭಾಗವು ತೀರಕ್ಕಾಗಿತ್ತು. ಇದು MH370 ತನ್ನ ಅಂತಿಮ ಹಾರಾಟವನ್ನು ದಕ್ಷಿಣ ಭಾರತೀಯ ಮಹಾಸಾಗರದಲ್ಲಿ ಕಂಡಿತಾ ಎಂಬುದನ್ನು ದೃಢಪಡಿಸಿತು. ತನಿಖೆಗಳಿಂದ ಯಾವುದೇ ತಾಂತ್ರಿಕ ಸಮಸ್ಯೆಯ ಅಥವಾ ತುರ್ತು ಕರೆಗಳ ಲಕ್ಷಣಗಳು ದೊರಕಿಲ್ಲ. ಹಲವು ಸಿದ್ಧಾಂತಗಳು ಹೊರಬಂದಿವೆ. ಪೈಲಟ್ ಭಾಗವಹಿಸುವಿಕೆ, ಹೈಜಾಕ್ ಅಥವಾ ತಾಂತ್ರಿಕ ದೋಷಗಳ ಕುರಿತು, ಆದರೆ ಅವುಗಳಲ್ಲಿ ಯಾವುದು ಸಂಪೂರ್ಣವಾಗಿ ಪ್ರಮಾಣೀಕೃತವಾಗಿಲ್ಲ. ಮಲೇಷ್ಯಾ ಸರ್ಕಾರದ ಅಧಿಕೃತ ನಿಲುವು ದಕ್ಷಿಣ ಭಾರತೀಯ ಮಹಾಸಾಗರದಲ್ಲಿ ವಿಮಾನ ಅಂತ್ಯ ಕಂಡಿದೆ ಎಂಬುದೇ. ಇಂತಹ ಅನೇಕ ಸಿದ್ಧಾಂತಗಳು ಹೊರಬಂದರೂ ಯಾವುದೇ ಸ್ಪಷ್ಟ ಉತ್ತರ ದೊರಕಲಿಲ್ಲ. MH370ಯ ಗತಿ ಚಲನೆ ಮತ್ತು ಪರಿಣಾಮಗಳ ಕುರಿತು ಇನ್ನೂ ಚರ್ಚೆಗಳಿಲ್ಲದೆ ಉಳಿದಿದೆ.
MH370 ವಿಮಾನದ ನಾಪತ್ತೆಯಿಂದಾಗಿ ವಿಮಾನ ಸುರಕ್ಷತೆ, ಹೊಸ ಸಂಶೋಧನೆಗಳು ಮತ್ತು ತಂತ್ರಜ್ಞಾನ ಕ್ರಮಗಳಲ್ಲಿ ಬದಲಾವಣೆಗಳು ನಡೆದವು. ಆದರೆ ವಿಮಾನದಲ್ಲಿದ್ದವರ ಕುಟುಂಬಗಳಿಗೆ ಇನ್ನೂ ನ್ಯಾಯ ದೊರಕಿಲ್ಲ. MH370ಯ ಪ್ರಕರಣವು ಏವಿಯೇಷನ್ ಇತಿಹಾಸವನ್ನು ಬದಲಿಸಿದರೂ 239 ಮಂದಿ ಪ್ರಯಾಣಿಕರು ಮತ್ತು ಅವರ ಕುಟುಂಬಗಳಿಗಾಗಿ ಈ ದುರಂತದ ಅಸಮಾಪ್ತಿ ಇನ್ನೂ ಉಳಿದಿದೆ. MH370 ನಿಖರವಾದ ಸುಳಿವು ಮತ್ತು ಏವಿಯೇಷನ್ ಜಗತ್ತಿನ ಪ್ರಶ್ನೆಗಳು ಇನ್ನೂ ಉಳಿದಿವೆ. ಈ ಸಂಶೋಧನೆ ಮತ್ತು ಪ್ರಶ್ನೆಗಳ ಕೇಂದ್ರೀಕರಣಕ್ಕೆ ನಾವು ಮುಂದಾಗೋಣ.